ಬೆಚ್ಚಿ ಬೀಳಿಸುವಂತಿರುವ ಮಳೆಹನಿಗಳಿಗೆ ಸವಾಲೆಸೆದ ಕಾವ್ಯದ ಹನಿಗಳು, ವ್ಯವಸ್ಥೆಗೆ ಕುಟುಕಿದ ಚುಟುಕುಗಳು, ಸಾಮಾಜಿಕ ಸಂಬಂಧ, ಪರಿಸರದ ಬಂಧ, ಭಾವನೆಗಳ ಬಾಂಧವ್ಯವನ್ನು ಬಿಚ್ಚಿಟ್ಟ ಕವಿಗಳು, ಆರಂಭವೋ ಅಂತ್ಯವೋ ತಿಳಿಯದೆ ಅರ್ಥೈಸಿಕೊಳ್ಳುವ ಮುನ್ನವೇ ಮುಗಿಯುತ್ತಿದ್ದ ಅರ್ಥವತ್ತಾದ ಸಾಲುಗಳು. ಸೋನೆ ಮಳೆಯಂತೆ ದಿನವಿಡೀ ಪರಿಸರವನ್ನು ಥಂಡಿಯನ್ನಾಗಿಸುವ ವರುಣನ ಅಬ್ಬರದ ನಡುವೆ ಮಡಿಕೇರಿಯಲ್ಲಿ ಅಪರೂಪದ ಸಾಹಿತ್ಯಪರ ಕಾರ್ಯಕ್ರಮವೊಂದು ಸಹೃದಯರನ್ನು ಮುದಗೊಳಿಸಿತು. ಕೇರಳ ರಾಜ್ಯ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ ಹಾಗೂ ಕೊಡಗು ಕನ್ನಡ ಭವನಗಳ ಆಶ್ರಯದಲ್ಲಿ ನಡೆದ ಗೋಷ್ಠಿಯಲ್ಲಿ ಸುಮಾರು 40ಕ್ಕೂ ಅಧಿಕ ಕವಿಗಳು ಚುಟುಕು ವಾಚನ ಮಾಡಿದರು. ಹೊರ ಜಿಲ್ಲೆಗಳಿಂದಲೂ ಕವಿ ಕವಯತ್ರಿಯರು ಪಾಲ್ಗೊಂಡಿದ್ದರು. ಪ್ರಕೃತಿ, ಪರಿಸರ, ಸಾಮಾಜಿಕ ಸಂಬಂಧ, ಮನಸ್ಸಿನ ತಾಕಲಾಟ, ಭಾವಭಾವನೆಗಳ ಪ್ರತಿಬಿಂಬಗಳು ಚುಟುಕುಗಳ ಮೂಲಕ ತೇಲಿ ಬಂದವು.
ಗೊಂಬೆ. ತೋಡಿಗೆ ಕಟ್ಟೆ ಕಟ್ಟಿ ಅದರೊಳು ಈಜಾಡಿದ, ಮುಳುಗೆದ್ದ ನನ್ನನುಜ ಕೆಸರಿನ ಗೊಂಬೆಯಾಗಿದ್ದ. ಮತ್ಸ್ಯ. ತೋಡಿನ ಬಿಲದಲ್ಲಿ ಇಣುಕಿತು ಮತ್ಸ್ಯವು, ಹಿಡಿದೆಳೆದ ನನ್ನನುಜ ಕೈಗೆ ಬಂತು ಉರಗವು. ಹಾವು. ಮಳೆ ನೀರೊಳು ಆಟವಾಡಲು ಹಾವು ಕಚ್ಚಿದ ಭಯದಿಂದ ದವಾಖಾನೆಗೆ ಓಡಿದ ನನ್ನನುಜ. ಪರೀಕ್ಷಿಸಿದ ವೈದ್ಯರೆಂದರು ಅದು ನೀರಾವೆಂದು.
ಎರಡನೆಯ ಚುಟುಕು ಶೀರ್ಷಿಕೆ ಜುಮ್ ಎನಿಸಿತು. ಮೈ ಜುಮ್ ಎನಿಸಲಿಲ್ಲ ಕೊರೆಯುವ ಚಳಿ, ಅನಿಸಿತು ಪಹಲ್ಗಾಮ್ನ ಹೀನತೆ. ಮೂರನೆಯ ಚುಟುಕು ಶೀರ್ಷಿಕೆ ಚಿತ್ತಾರವೇ. ಅರಿಶಿಣದ ಹಸಿಮೈ ಆರುವ ಮುನ್ನ ನೊಸಲಲ್ಲಿ ಎರಚಿದ ರಕ್ತದೋಕುಳಿಯ ಚಿತ್ತಾರವೇ.
ನಮಗೆಲ್ಲ ಪಾಠ ಕೊಡಬಹುದು ದ್ರೋಹಿಗಳು ಎಲ್ಲೆಲ್ಲೂ ಕಾಟ, ಬೆಳೆಸಿಕೊಳ್ಳುವ ಮನದಲ್ಲೂ ಮೈಯಲ್ಲೂ ತ್ರಾಣ, ಹೆದರಿದರೆ ನಂಬಿದರೆ ಹೋಗುವುದು ಪ್ರಾಣ. ಯೋಧರಿಗೆ ನಮನ. ಗಡಿಯ ಕಾಯುವ ಯೋಧರಿಗೆ ಇದು ನನ್ನ ನಮನ. ನಿಷ್ಠೆಯಲ್ಲಿ ದುಡಿಯುತ್ತ ದೇಶದೊಳಿತಿಗೆ ಕೊಡುವೆ ನಾನಿನ್ನು ಗಮನ. ನಿಮ್ಮ ಋಣ ಬಲು ಹಿರಿದು ನಮಗಿಹುದು ಅಭಿಮಾನ, ನೆನೆಯುವೆವು ಎಂದೆಂದು ತ್ಯಾಗ ಬಲಿದಾನ. ರೈತ ಸೈನಿಕ. ರೈತನನ್ನು ನೆನಪಿಸಿಕೋ, ಊಟ ಮಾಡು, ನಿದ್ದೆ ಮಾಡುವ ಮೊದಲು ಸೈನಿಕನ ನೆನೆದು ನೋಡು. ಕಟ್ಟುತಿಹ ದೇಶವನ್ನು ರೈತ ಬೆವರು ಸುರಿಸಿ, ರಕ್ಷಿಸಿಹ ರಾಷ್ಟ್ರವನ್ನು ಸೈನಿಕನು ಕಷ್ಟ ಸಹಿಸಿ. ಉಪದೇಶ. ಸಿಹಿಯ ಮಾತುಗಳ ನೀ.
ಹೊಸ ಎಕ್ಕಡ ಧರಿಸಿ ಜಾತ್ರೆಗೆ ಹೋದ ನನ್ನತ್ತೆ ಮನೆಗೆ ಮರಳಲು ಕಾಲಲ್ಲಿ ಹಳೆಯ ಎಕ್ಕಡ.
ಬರುತ್ತಲಿದೆ ಬರುತ್ತಲಿದೆ ವರ್ಷಾಕಾಲ, ಸಂಗ್ರಹಿಸಿಟ್ಟುಕೊಳ್ಳಿ ಮಾವು ಹಲಸು ಬೀಡುಗಳ. ಭೂತಾಯ ಒಡಲು ತಂಪಾಗುತ್ತಿದೆ, ನೆಟ್ಟು ಪೋಷಿಸಿ ಸಸ್ಯಗಳ. ಮುಂಬರುವ ದಿನಗಳಿಗಾಗಿ, ಮುಂಬರುವ ಪೀಳಿಗೆಗಾಗಿ. ಧನ್ಯವಾದಗಳು.
ಬಂದರೆ ತುಂಬಿ ಹರಿಯುತ್ತಿತ್ತು ಹೊಳೆ, ಇಂದು ಮಳೆ ಬಂದರೆ ತುಂಬಿದ ರಸ್ತೆಯೇ ಹೊಳೆ.
ಎರಡನೇ ಚುಟುಕು ವರುಣನೆ ಕೇಳು. ತುಂತುರು ಹನಿಯಾಗಿ ಇಳಿ ನೀನು ಮಳೆಯಾಗಿ, ರೈತನ ಬೆಳೆಗಾಗಿ, ಪ್ರಕೃತಿಯ ಉಳಿವಿಗಾಗಿ.
ಇದೇ ಸಂದರ್ಭದಲ್ಲಿ ಈ ವರ್ಷದ ಜಿಲ್ಲಾ ಚುಟುಕು ಸಾಹಿತ್ಯಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಿಗ್ಗಾಲು ಗಿರೀಶ್, ಟೈನಿ ಪೂಣಚ್ಚ, ಪಂದ್ಯಂಡ ರೇಣುಕಾ ಸೋಮಯ್ಯ, ಅಪರ್ಣಾ ಉಲಿತಾಳ ಮತ್ತು ಅಯ್ಯನೆರವಂಡ ಪ್ರಿತೂನ್ ಗಣಪತಿ ಪ್ರಶಸ್ತಿ ಸ್ವೀಕರಿಸಿದರು. ಕಾಸರಗೋಡು ಕನ್ನಡ ಭವನ ನೀಡುವ ಅಂತಾರಾಜ್ಯ ಕನ್ನಡ ಪಯಸ್ವಿನಿ ಪ್ರಶಸ್ತಿಯನ್ನು ಸಾಹಿತಿ ಸ್ಮಿತಾ ಅಮೃತರಾಜ್, ಬರಹಗಾರ ಸುಬ್ರಾಯ ಸಂಪಾಜೆ ಮತ್ತು ಪತ್ರಕರ್ತ ಜೈರಸ್ ಥಾಮಸ್ ಅಲೆಕ್ಸಾಂಡರ್ ಅವರಿಗೆ ಪ್ರದಾನ ಮಾಡಲಾಯಿತು. ಒಟ್ಟಿನಲ್ಲಿ ಮಳೆಯ ವಾತಾವರಣದಲ್ಲೂ ಮನ ಮುದಗೊಳಿಸುವ ಅಪರೂಪದ ಸಾಹಿತ್ಯಪರ ಕಾರ್ಯಕ್ರಮವೊಂದಕ್ಕೆ ಮಡಿಕೇರಿ ಸಾಕ್ಷಿಯಾಯಿತು. ಕಾಸರಗೋಡಿನ ಡಾಕ್ಟರ್ ವಾಮನ್ ರಾವ್ ಬೇಕಲ್, ಸಂಧ್ಯಾರಾಣಿ ಟೀಚರ್, ಸಾಹಿತಿಗಳಾದ ಸ್ಮಿತಾ ಅಮೃತರಾಜ್, ಸುಬ್ರಾಯ ಸಂಪಾಜೆ, ಕನ್ನಡ ಭವನದ ಬೊಳ್ಳಜಿರ ಅಯ್ಯಪ್ಪ, ಚುಟುಕು ಸಾಹಿತ್ಯ ಪರಿಷತ್ತಿನ ರುಬೀನಾ ಮತ್ತಿತರರು ಅತಿಥಿಗಳಾಗಿ ಪಾಲ್ಗೊಂಡಿದ್ದರು.